ಕಾಂಗ್ರೆಸ್ ಪಕ್ಷದ ಐದು ಚುನಾವಣಾ ಭರವಸೆಗಳಲ್ಲಿ ಒಂದಾದ ಮತ್ತು ಪದವೀಧರರು ಮತ್ತು ಡಿಪ್ಲೊಮೊ ಹೊಂದಿದವರಿಗೆ ನಿರುದ್ಯೋಗ ಪ್ರಯೋಜನಗಳನ್ನು ಒದಗಿಸುವ ಕರ್ನಾಟಕ ಸರ್ಕಾರದ ಯುವನಿಧಿ ಯೋಜನೆಗೆ ಡಿಸೆಂಬರ್ ಇಪ್ಪತ್ತಾರರಂದು ಆನ್ಲೈನ್ ಅರ್ಜಿಯನ್ನ ನೋಂದಣಿ ತೆರೆಯಲಾಗಿದೆ ನೋಡಿ. ಈ ಕಾರ್ಯಕ್ರಮವು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೆ ಬರಲಿದ್ದು, ಆಸಕ್ತರು ಸೇವಾ ಸಿಂಧು ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳಬಹುದು. ಈ ಕಾರ್ಯಕ್ರಮದ ಅಡಿಯಲ್ಲಿ ರಾಜ್ಯದ ವಿದ್ಯಾವಂತ ಆದರೆ ನಿರುದ್ಯೋಗಿ ಯುವಕರಿಗೆ ಸರ್ಕಾರ ನಗದು ಬೆಂಬಲವನ್ನ ನೀಡುತ್ತದೆ. ಕರ್ನಾಟಕ ಯುವನಿಧಿ ಯೋಜನೆಗೆ ಸಂಬಂಧಿಸಿದ ಮುಖ್ಯಾಂಶಗಳು, ಉದ್ದೇಶಗಳು, ಪ್ರಯೋಜನಗಳು, ನೆರವು ಮೊತ್ತ, ಅರ್ಹತಾ ಮಾನದಂಡಗಳು, ಅಗತ್ಯ ದಾಖಲೆಗಳು, ಅರ್ಜಿ ಕಾರ್ಯವಿಧಾನಗಳು ಮತ್ತು ಹೆಚ್ಚಿನವುಗಳನ್ನು ಪರಿಶೀಲಿಸಲು ನಾವು ಕೊಡುವಂತಹ ಮಾಹಿತಿಯನ್ನ ನೋಡಿ. ಕರ್ನಾಟಕ ಸರ್ಕಾರವು ಶಿಕ್ಷಣ ಪಡೆದ ಉದ್ಯೋಗವಿಲ್ಲದ ಯುವಕರಿಗೆ ಆರ್ಥಿಕ ನೆರವು ನೀಡಲು ಕರ್ನಾಟಕ ಯುವನಿಧಿ ಯೋಜನೆಯನ್ನ ಪರಿಚಯಿಸಿತು. ಅರ್ಹ ಅರ್ಜಿದಾರರು ಈ ವ್ಯವಸ್ಥೆಯಡಿ ಅವರು ಆಯ್ಕೆ ಮಾಡಿದ ಬ್ಯಾಂಕ್ ಖಾತೆಗೆ ನೇರ ಮಾಸಿಕ ವಿತ್ತೀಯ ಸಹಾಯದ ಪಾವತಿಗಳನ್ನು ಪಡೆಯುತ್ತಾರೆ. ಎರಡು ವರ್ಷಗಳ ಅವಧಿಗೆ ಈ ಕಾರ್ಯಕ್ರಮವು ಸಾವಿರದ ಐನೂರರಿಂದ ಮೂರು ಸಾವಿರ ರೂಪಾಯಿಗಳವರೆಗೆ ಆರ್ಥಿಕ ಸಹಾಯವನ್ನ ನೀಡುತ್ತದೆ. ಇನ್ನು ಕರ್ನಾಟಕ ಯುವನಿಧಿ ಯೋಜನೆಯನ್ನ ಪ್ರಾರಂಭಿಸುವ ಕಾಂಗ್ರೆಸ್ ಸರ್ಕಾರದ ಪ್ರತಿಜ್ಞೆಯ ಪ್ರಾಥಮಿಕ ಗುರಿ ರಾಜ್ಯದ ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ನಿರುದ್ಯೋಗ ಪ್ರಯೋಜನಗಳನ್ನ ನೀಡುವುದು. ಆದ್ದರಿಂದ ಅವರು ಆರ್ಥಿಕ ಬೆಂಬಲಕ್ಕಾಗಿ ಇತರರನ್ನ ಅವಲಂಬಿಸಬೇಕಾಗಿಲ್ಲ ಅನ್ನೋದು ಅವರ ಪ್ರಮುಖ ಉದ್ದೇಶವಾಗಿದೆ. ಹೌದು, ಅರ್ಹತಾ ನೆರವು ಮೊತ್ತ ನಿರುದ್ಯೋಗಿ ಪದವೀಧರರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ, ಡಿಪ್ಲೊಮೊ ಉತ್ತೀರ್ಣರಾದವರಿಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿಯನ್ನ ನೀಡಲಾಗುತ್ತೆ ನೋಡಿ. ಇನ್ನು ಕರ್ನಾಟಕ ರಾಜ್ಯ ಸರ್ಕಾರವು ರಾಜ್ಯದ ಯುವಜನತೆಗೆ ಸಹಾಯ ಮಾಡುವ ಉದ್ದೇಶದಿಂದ ಯುವನಿಧಿ ಯೋಜನೆಯನ್ನ ಪ್ರಾರಂಭಿಸಿತು. ಈ ಕಾರ್ಯಕ್ರಮವು ಡಿಪ್ಲೊಮೊ ಮತ್ತು ಪದವಿಗಳನ್ನ ಹೊಂದಿರುವಂತಹ ಯುವಜನತೆಗೆ ಸಹಾಯ ಮಾಡುತ್ತದೆ. ಪ್ರತಿ ತಿಂಗಳು ಯುವನಿಧಿ ಯೋಜನೆಯ ಫಲಾನುಭವಿಗಳಿಗೆ ನಗದು ನೆರವು ನೀಡಲಾಗುವುದು. ಈ ಉಪಕ್ರಮದ ಅಡಿಯಲ್ಲಿ ಉದ್ಯೋಗವಿಲ್ಲದ ಪದವೀಧರರು ತಿಂಗಳಿಗೆ ಮೂರು ಸಾವಿರ ರೂಪಾಯಿಗಳ ಆರ್ಥಿಕ ಸಹಾಯವನ್ನ ಪಡೆಯಬಹುದು. ಹಾಗೆ ಡಿಪ್ಲೊಮೊ ಹೊಂದಿರುವ ಯುವಜನತೆಗೆ ತಿಂಗಳಿಗೆ ಸಾವಿರದ ಐನೂರು ರೂಪಾಯಿ ಆರ್ಥಿಕ ನೆರವನ್ನ ನೀಡಲಾಗುವುದು. ಈ ಕಾರ್ಯಕ್ರಮವು ರಾಜ್ಯದ ಯುವಕರಿಗೆ ಕೆಲಸ ಸಿಗುವವರಿಗೆ ಸಹಾಯ ಮಾಡುತ್ತದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವವರ ಬ್ಯಾಂಕ್ ಖಾತೆಗೆ ಆರ್ಥಿಕ ನೆರವನ್ನ ತ್ವರಿತವಾಗಿ ಜಮಾ ಮಾಡಲಾಗುತ್ತೆ. ಕಾರ್ಯಕ್ರಮದ ಪ್ರಯೋಜನಗಳನ್ನ ಪಡೆಯುವ ಮೂಲಕ ರಾಜ್ಯದ ಯುವಕರು ಆರ್ಥಿಕ ಭದ್ರತೆಯನ್ನ ಪಡೆಯುತ್ತಾರೆ ನೋಡಿ. ಹೌದು, ಅರ್ಜಿದಾರರು ಕರ್ನಾಟಕದ ನಿವಾಸಿಗಳಾಗಿರಬೇಕು. ಡಿಪ್ಲೊಮೊ ಅಥವಾ ಬ್ಯಾಚುಲರ್ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಈ ಕಾರ್ಯಕ್ರಮ ಮುಕ್ತವಾಗಿದೆ. ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ಅರ್ಜಿದಾರರು ತಮ್ಮ ಬ್ಯಾಂಕ್ ಖಾತೆ ಅಥವಾ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಬೇಕು. ಈ ಉಪಕ್ರಮದ ಯೋಜನೆಗಳನ್ನ ಇದೇ ರೀತಿಯ ಇತರ ಯಾವುದೇ ಕಾರ್ಯಕ್ರಮದಲ್ಲಿ ದಾಖಲಾದ ರಾಜ್ಯದ ಯುವಕರಿಗೆ ಲಭ್ಯವಿಲ್ಲ ನೋಡಿ. ಈ ಕಾರ್ಯಕ್ರಮವು ಪದವಿ ಅಥವಾ ಡಿಪ್ಲೊಮೊ ಪೂರ್ಣಗೊಳಿಸಿದ ಎಲ್ಲಾ ರಾಜ್ಯ ವಿದ್ಯಾರ್ಥಿಗಳಿಗೆ ಮುಕ್ತವಾಗಿದೆ. ಹೌದು, ನೋಂದಣಿಗೆ ಅಗತ್ಯ ದಾಖಲೆಗಳು. ಯೋಜನೆಗೆ ಅಗತ್ಯವಿರುವಂತಹ ಪ್ರಮುಖ ದಾಖಲೆಗಳು ಯಾವುವು ಅಂತ ನೋಡೋದಾದ್ರೆ, ಪಾಸ್ಪೋರ್ಟ್ ಗಾತ್ರದ ಫೋಟೋ, ಆಧಾರ್ ಕಾರ್ಡ್, ಶಾಶ್ವತ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಶೈಕ್ಷಣಿಕ ಅರ್ಹತೆ ದಾಖಲೆಗಳು, ಬ್ಯಾಂಕ್ ಖಾತೆ, ಮೊಬೈಲ್ ಸಂಖ್ಯೆ.